ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ MAD Bro Shivu. ನಾನಿವತ್ತು ದೇವರಾಯಣದುರ್ಗ ಕೋಟೆ ಒಳಗಡೆ ಬಂದಿದ್ದೆ. ದೇವರಾಯಣದುರ್ಗ ಕೋಟೆ ಬಗ್ಗೆ ಒಂದು 10 ನಿಮಿಷ ವೀಡಿಯೋ ಮಾಡಬೇಕು ಅನ್ನಿಸ್ತು, ಮಾಡ್ತಾಯಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ಗೆ ಬಂದಿದ್ದೀರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ದೃಶ್ಯ ನೋಡಿದೆ, ನೋಡ್ತಾ ಇರ್ಬೋದು ಸ್ನೇಹಿತರೆ. ಯಾರೋ ಒಂದು ಕೋತಿಗಳಿಗೆಲ್ಲ ಒಂದು ಹಣ್ಣುಗಳೆಲ್ಲ ಹಾಕೋಯಿದ್ದಾರೆ. ಬಟ್ ಈ ಥರ ಹಾಕೋದು ತಪ್ಪು. ಯಾಕಪ್ಪ ಅಂದರೆ ರೋಡ್ ಸೈಡಲ್ಲಿ ಹಾಕಿದ್ರೆ ಜೋರಾಗೆಲ್ಲ ವೆಹಿಕಲ್ ಕೂಡ ಓಡಾಡ್ತಾ ಇರ್ತವೆ. ಈ ಕೋತಿಗಳು ವನ್ಯಜೀವಿಗಳು ಅಂದರೆ ಕಾಡಲ್ಲಿ ಬದುಕುವಂಥ ಒಂದು ಪ್ರಾಣಿಗಳು ಇವೆಲ್ಲ. ಇವಕ್ಕೆ ನಾವು ಆಹಾರ ಕೊಟ್ಟು ಒಂದು ತಪ್ಪು ಮಾಡ್ತಾ ಇದ್ದೀವಿ ಅಂತ ನಮಗೆ ಕಾಡುತ್ತೆ. ಯಾಕಪ್ಪ ಅಂದರೆ ನೋಡ್ಬೋದು, ಫಾಸ್ಟಾಗಿ ಒಂದು ವೆಹಿಕಲ್ ಕೂಡ ಓಡಾಡ್ತಾ ಇರ್ತವೆ, ರೋಡಿಗೆ ಬಂದು ಆಕ್ಸಿಡೆಂಟ್ ಆಗೋ ಸಾಧ್ಯತೆ ಕೂಡ ಇದೆ. ಎಷ್ಟೋ ಕೋತಿಗಳು ಕೂಡ ಸತ್ತೋಗಿದ್ದಾವೆ ಇದುವರೆಗೂ. ಅಂದರೆ ಅದು ಬೆಳಕಿಗೆ ಬರಲ್ಲ, ಅದು ಒಂದು ಜೀವ ಅಲ್ವಾ. ಹಾಗಾಗಿ ನೀವು ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಫಾಸ್ಟಾಗಿ ಬರ್ತಾ ಇದ್ದಾರೆ ಅಂದರೆ, ಈ ಫಾಸ್ಟಾಗಿ ಬರಬೇಕಾದ್ರೆ ಒಂದು ಕೋತಿ ಅಚಾನಕ್ಕಾಗಿ ಏನಾದರೂ ಅಡ್ಡ ಹೋದರೆ ಅದು ಬದುಕೋ ಚಾನ್ಸಸ್ ಕೂಡ ತುಂಬ ಕಮ್ಮಿ ಇರುತ್ತೆ. ಹಾಗಾಗಿ ದಯವಿಟ್ಟು ಯಾರು ಕೂಡ ಈ ಥರ ರೋಡ್ ಸೈಡಲ್ಲಿ ಫುಡ್ ಕೊಡಬೇಡಿ ಕೋತಿಗಳಿಗೆ. ಸ್ನೇಹಿತರೆ, ದೇವರಾಯನದುರ್ಗಕ್ಕೆ ಹೋಗ್ತಾ ಆನ್ the way ರೋಡಲ್ಲಿ ಈ ಒಂದು ಕಲ್ಲಿದೆ. ಈ ಕಲ್ಲು ಒಂದು ಊರಿನ ಒಂದು ಇತಿಹಾಸ ಹೇಳುವಂಥ ಒಂದು ಕಲ್ಲಾಗಿದೆ. ಇದಕ್ಕೆ ಒಂದು ವೀರ್ಗಲ್ಲು ಅಂತ ಹೇಳಿ ಹೆಸರಿದೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಒಂದು ಶಿವನ ವಿಗ್ರಹ ಕೂಡ ಇದೆ, ನಂದಿ ವಿಗ್ರಹ ಕೂಡ ಇದೆ. ಇಲ್ಲಿ ಒಂದು ದೇವರಿಗೆ ಅರ್ಚನೆ ಮಾಡೋಂಥ ಒಂದು ನೋಡ್ಬೋದು. ಮತ್ತೆ ಇಲ್ಲಿ ಭಕ್ತಿಯಿಂದ ಕೈ ಮುಗಿತಾ ಇರೋದು ನೋಡ್ಬೋದು. ಇಲ್ಲಿ ಕೆಳಗಡೆ ಬಂದರೆ ಒಂದು ಗ್ರಾಮ ದೇವತೆ ಆಗಿರ್ಬೋದು, ಗ್ರಾಮ ದೇವತೆಗೆ ಒಂದು ಪೂಜೆ ಸಲ್ಲಿಸ್ತಾ ಇರೋದಾಗ್ಬೋದು. ಈ ಕೆಳಗಡೆ ಇನ್ನೂ ಕೆಳಗಡೆ ಬಂದರೆ 3 ಸ್ಟೆಪ್ಪಲ್ಲಿದೆ. ಇದೊಂದು ಈ ಊರಿನ ಒಂದು ಇತಿಹಾಸ ಹೇಳುವಂಥ ಕಥೆ ಆಗಿದೆ. ಇದ್ರ ಬಗ್ಗೆ ಅಷ್ಟೊಂದು ನನಗೂ ಗೊತ್ತಿಲ್ಲ, ತಿಳ್ಕೊಂಡು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಇದು ಈ ಊರಿನ ವೀರ್ಗಲ್ಲು ಅಂತ ಹೇಳ್ಬೋದು. ಒಂದು ಇತಿಹಾಸ ಇರೋಂಥ ಊರುಗಳಿಗೆ ಈ ಥರ ಒಂದು ಕಲ್ಲಿರುತ್ತೆ. ನಿಮ್ಮೂರಲ್ಲೂ ಇರ್ಬೋದು, ಒಂದ್ಸಲಿ ನೋಡಿ. ಸ್ನೇಹಿತರೆ, ಫೈನಲ್ ಆಗಿ devarayanadurga ರೀಚ್ ಆಗಿದ್ದೀವಿ. ಅಂದರೆ ಇಲ್ಲಿ ನಮ್ಮ Tumakuru ಲ್ಲೇ ಒಂದು ನದಿ ಕೂಡ ಉಗಮ ಆಗುತ್ತೆ, ಜಯಮಂಗಲ ನದಿ. ಅದ್ರ ಜೊತೆಯಲ್ಲಿ ಕೋಟೆ ಕೂಡ ಇದೆ. ಆ ಕೋಟೆ ಜೊತೆಯಲ್ಲಿ ನೀವು ನೋಡ್ತಾ ಇರೋದು ವ್ಯಾಸರಾಜ ಪ್ರತಿಷ್ಠಾಪನೆ ಮಾಡಿರೋಂಥ ಒಂದು ದೇವರು ಕೂಡ ಇದೆಯಂತೆ. ಅದನ್ನು ತಿಳ್ಕೊಳ್ಳೋಣ ಈ ವಿಡಿಯೋದಲ್ಲಿ. ಬನ್ನಿ. ಹಾಗೆ ನೋಡಿ, ಈ ಕಡೆ ಬಲಗಡೆ ಹೋದರೆ ಸೀದಾ ಕೋಟೆ ಹತ್ರ ಹೋಗುತ್ತೆ.
ಸ್ನೇಹಿತರೆ, ಇನ್ನೂ ಒಂದು ವಿಚಾರ, ಇದು ಒಂದು devarayanadurga ಫಾರೆಸ್ಟ್ ಸುಮಾರು ಒಂದು 200 ಎಕರೆಗಿನ್ನೂ ಜಾಸ್ತಿ ಇರ್ಬೋದು, ನನಗೆ ಒಂದು ಅಂದಾಜಿನ ಮೇಲೆ ಹೇಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಎಲ್ಲ ಫಾರೆಸ್ಟ್ ಎಲ್ಲ ಸುಟ್ಟೋಗಿದೆ. ಏನಪ್ಪಾ ಅಂದ್ರೆ ಈ ಬೇಸಿಗೆನಲ್ಲಿ ಒಣ ತರಗೆಲ್ಲ ಉದ್ರಿ ಎಲೆಗಳೆಲ್ಲ ಒಂದು ಕಾಡ್ಗಿಚ್ಚಾಗ್ಬಿಟ್ಟಿದೆ. ಇದರಡಿ ಎಷ್ಟೋ ಜೀವಿಗಳು ಕೂಡ ವಾಸ ಮಾಡ್ತಾ ಇರ್ತವೆ, ಅವೆಲ್ಲ ಸತ್ತೋಗ್ಬಿಟ್ಟಿದ್ದಾವೆ. ಈ ಕಡೆ ಬಂದಾಗ ಈ ಒಂದು ಬೆಂಕಿ ಎಲ್ಲಾದ್ರೂ ಕಂಡ್ರೆ ನಿಮಗೆ ಅದು ಆರಿಸೋವಂಥ ಪ್ರಯತ್ನ ಮಾಡಿ. ಎಷ್ಟೋ ಜೀವಿಗಳು ಕೂಡ ಸತ್ತೋಗಿದ್ದಾವೆ. ಮನುಷ್ಯನಿಗೆ ಎಷ್ಟು ಜೀವಿಸಲು ಹಕ್ಕಿದೆಯೋ ಅಷ್ಟೇ ಪ್ರತಿಯೊಂದು ಜೀವಿಗೂ ಕೂಡ ಹಕ್ಕಿದೆ. ಇದನ್ನ ಉಳಿಸ್ಕೊಳೋದು ನಮ್ಮ ಜವಾಬ್ದಾರಿ ಆಗಿದೆ. ಅಲ್ಲಿ ಕಾಣಿಸ್ತಾ ಇರೋದೇ ಜಯಮಂಗಲ ನದಿ ಉಗಮ ಆಗೋಂಥ ಸ್ಥಳ. ಬನ್ನಿ, ನನಗೂ ಕೂಡ ಗೊತ್ತಿಲ್ಲ, ನಿಮಗೂ ತೋರಿಸ್ಕೊಡ್ತೀನಿ. ಎಲ್ಲ ಒಟ್ಟಿಗೆ ನೋಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು. ನಾನು ಕೂಡ ಫಸ್ಟ್ ಟೈಮು ಭೇಟಿ ಕೊಡ್ತಾ ಇದ್ದೀನಿ ಇಲ್ಲಿಗೆ. ತುಂಬ ಸಲ ಬಂದಿದ್ದೀನಿ, ಮತ್ತು ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ಹಂಗೆ ಹೋಗಿದ್ದೀನಿ. ಬನ್ನಿ ಮತ್ತೆ ನೋಡೋಣ ಜಯಮಂಗಲ ನದಿ. ಸ್ನೇಹಿತರೆ, ಈ ಒಂದು ಪುಷ್ಕರಣಿ ಕಲ್ಯಾಣಿಯನ್ನ ನೋಡ್ತಾ ಇರ್ಬೋದು, ಎಷ್ಟು ಗಲೀಜಾಗಿದೆ ಅಂದರೆ. ಇದು ಯಾಕಪ್ಪ ಇಷ್ಟೊಂದು ಗಲೀಜಾಗಿದೆ ಅಂದರೆ, ಈಗ ಒಂದು ಸ್ವಲ್ಪ ಬೇಸಿಗೆಗಾಲ ಇರೋದ್ರಿಂದ ಇಷ್ಟು ಫುಲ್ಲು ಪಾಚಿಗಟ್ಟಿ ಎಲ್ಲ ಗಲೀಜಾಗ್ಬಿಟ್ಟಿದೆ. ಇಲ್ಲಿ ಒಂದು ಗೌರ್ಮೆಂಟ್ ಇದನ್ನ ಸ್ವಲ್ಪ ಸ್ವಚ್ಛತೆ ಮಾಡುವಂಥ ಕಾರ್ಯ ಮಾಡಬೇಕಾಯಿತು, ಬಟ್ ಮಾಡಿಲ್ಲ. ನದಿ ಉಗಮ ಸ್ಥಾನ ಬಂದ್ಬಿಟ್ಟು ಇಲ್ಲಿದೆ ನೋಡಿ, ಲೆಫ್ಟ್ ಸೈಡಲ್ಲಿ. ಇಲ್ಲಿಂದಾನೇ ಒಂದು ನದಿ ಉಗಮ ಆಗೋದು. ಈಗ ಸ್ವಲ್ಪ ಕಮ್ಮಿ ಇದೆ ಅಲ್ಲಿ. ಮಳೆಗಾಲ ಸ್ಟಾರ್ಟ್ ಆಯಿತು ಅಂದರೆ ಇಲ್ಲಿಂದ ಉಗಮ ಸ್ಥಾನ ಇದಾಗಿ ಕಲ್ಯಾಣಿಗೆ ಬಂದು ಕಲ್ಯಾಣಿಯಿಂದ ಹೊರಗಡೆ ಹೋಗುತ್ತೆ. ಇದು ಒಂದು ಜಯಮಂಗಲ ನದಿ ಉಗಮ ಸ್ಥಾನ ಆಗಿರುತ್ತೆ. ಸ್ನೇಹಿತರೆ, ಇದುವರೆಗೂ ನಾವು ಜಯಮಂಗಲ ನದಿನ ನೋಡೋದು. ಇನ್ನ ನೋಡ್ತಾ ಇರ್ಬೋದು, ಈ ಒಂದು ಕೋಟೆ ಬಂದು devarayanadurga ಕೋಟೆ. ಚಿತ್ರದುರ್ಗದ ಕೋಟೆ 7 ಸುತ್ತಿನ ಕೋಟೆ ಆದ್ರೆ devarayanadurga ದ ಕೋಟೆ 13 ಸುತ್ತಿನ ಕೋಟೆ ಆಗಿರುತ್ತೆ. ಇದು ಒಂದು ದೊಡ್ಡ ಕೋಟೆ ಆಗಿದೆ. ಬನ್ನಿ ನೋಡೋಣ. ಸ್ನೇಹಿತರೆ, ಈ ಒಂದು ಕೋಟೆ ನೋಡ್ಬೋದು. ಇದು 13 ಸುತ್ತಿನ ಕೋಟೆ ಆಗಿದೆ. ಇದ್ರ ಬಗ್ಗೆ ಅಷ್ಟು ನನಗೂ ಗೊತ್ತಿಲ್ಲ. ನನಗೆ ತಿಳಿದಿರೋ ಪ್ರಕಾರ ಬಂದು ಎಷ್ಟೋ ರಾಜ ಮಹಾರಾಜರು ಕೂಡ ಇಲ್ಲಿ ಒಂದು ಈ ಕೋಟೆನ ಹೊಡೆದು ಕೊಳ್ಳೆ ಹೊಡ್ಕೊಂಡು ಹೋಗೋಂಥ ಇದು ಬಂದಿತ್ತಂತೆ. ಬಟ್ ಆದರೂ ಇದನ್ನ ಒಂದು ನರಸಿಂಹಸ್ವಾಮಿ ಕಾಯ್ತಾ ಇದ್ದಾನೆ ಅನ್ನೋ ನಂಬಿಕೆ ಕೂಡ ಇದೆ. ಬನ್ನಿ ನೋಡೋಣ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಈ ಒಂದು ಹಳೆಯ ಒಂದು ಕೋಟೆ ಆಗಿದೆ. ಎಷ್ಟು ದೊಡ್ಡ ದೊಡ್ಡ ಕಲ್ಲಿಂದ ಕಟ್ಟಿದ್ದಾರೆ. ಅವಾಗಿನ ಕಾಲದಲ್ಲಿ ಒಂದು ಅವಾಗಿನ ಕಾಲದಲ್ಲಿ ಈ ಕೋಟೆ ಬಾಗಿಲಲ್ಲಿ ಆನೆಗಳು, ಒಂಟೆಗಳು ಎಲ್ಲ ಹೋಗ್ತಾ ಇದ್ವಿ. ಇವತ್ತು ನಾವು ಈ ಕೋಟೆ ಒಳಗಡೆ ಹೋಗ್ತಾ ಇದೀವಿ. ಕೋಟೆ ಕಟ್ಟಿರುವಂಥದ್ದು ನೂರಾರು ವರ್ಷಗಳು, ಸಾವಿರಾರು ಜನ ಸೇರ್ಕೊಂಡು ಕಟ್ಟಿರುವಂಥ ಒಂದು ಕೋಟೆ ಇದು ಸ್ನೇಹಿತರೆ. ನಮ್ಮ Tumakuru ಲ್ಲೇ ಸಮೀಪದಲ್ಲೇ ಇದೆ. ಎಷ್ಟೋ ಜನಕ್ಕೆ ಇದರ ಒಂದು ಮಾಹಿತಿ ಗೊತ್ತಿಲ್ಲ. ಬಟ್ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದು ಹೋಗ್ತಾ ಇರ್ತೀವಿ. ಇದರ ಒಂದು ಇತಿಹಾಸನ ತಿಳ್ಕೋಬೇಕು. ನನಗೂ ಪೂರ್ತಿ ಗೊತ್ತಿಲ್ಲ. ನನಗೆ ಗೊತ್ತಿರೋ ಅಂಥ ಒಂದು ಸಣ್ಣ ಮಾಹಿತಿನ ನಿಮ್ಮ ಬಳಿ ಹಂಚ್ಕೊಂತಾ ಇದ್ದೀನಿ. ಸ್ನೇಹಿತರೆ, ಜಯಮಂಗಲ ನದಿಯಿಂದ ಸ್ವಲ್ಪ ಮೇಲ್ಗಡೆ ಬಂದ್ರೆ ಇಲ್ಲೊಂದು ಸುಂದರವಾದಂಥ ಒಂದು ಕೋಟೆ ಬಾಗಿಲಿದೆ. 13 ಸುತ್ತಿನ ಕೋಟೆಗೆ ಈ ಒಂದು ಸುಂದರವಾದಂಥ ಬಾಗಿಲು ಉಳ್ಕೊಂಡಿದೆ. ಎಷ್ಟೋ ಬಾಗಿಲುಗಳಿದ್ದಂತೆ ಈಗ ಸ್ವಲ್ಪ ಎಲ್ಲ ನಶಿಸಿ ಹೋಗಿವೆ. ಈ ಒಂದು ಸುಂದರವಾದಂಥ ಬಾಗಿಲು ನೋಡ್ಬೋದು. ಈ ಬಾಗಿಲನ್ನ ಒಂದು ಇತಿಹಾಸ ತಿಳ್ಕೊಳೋದಕ್ಕಿಂತ ಮುಂಚೆ ಒಳಗಡೆ ಹೋಗಿ ಒಂದು ಸುಂದರ ನೋಟ ನೋಡ್ಕೊಂಡು ಬರೋಣ ಬನ್ನಿ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಈಗಾಗಲೇ ಒಂದಷ್ಟೆಲ್ಲ ನಶಿಸಿ ಹೋಗ್ತಾ ಇದೆ. ಈ ಒಂದು ಕೋಟೆನ 1696ರಲ್ಲಿ ಮೈಸೂರು ಒಡೆತನದ ಮಹಾರಾಜರು ಚಿಕ್ಕದೇವರಾಜ ಒಡೆಯರು ಈ ಒಂದು ಕೋಟೆನ ನಿರ್ಮಿಸ್ತಾರೆ. ಸ್ನೇಹಿತರೆ, ಯಾವುದೇ ಒಂದು ಕೋಟೆ, ಒಂದು ಅರಮನೆಯನ್ನ ನೋಡ್ಬೋದು. ಅದರ ಹೆಬ್ಬಾಗಿಲಿನಲ್ಲಿ ಒಂದು ದೈವಿಕ ಶಕ್ತಿ ಒಂದು ಇದ್ದೇ ಇರುತ್ತೆ. ಅದರಲ್ಲಿ ನೋಡ್ತಾ ಇರ್ಬೋದು, ಒಂದು ಗಣಪತಿಯ ವಿಗ್ರಹ ಕೂಡ ಇದೆ ಇಲ್ಲಿ ದೇವರಾಯನದುರ್ಗದಲ್ಲಿ. ಇದಕ್ಕೆ ನಮಿಸುತ್ತಾ ಒಳಗಡೆ ಹೋಗೋಣ. ಸ್ನೇಹಿತರೆ, ನೋಡ್ಬೋದು, ಕೋಟೆಗೆ ಎರಡು ಬಾಗಿಲನ್ನ ನಾವು ನೋಡ್ತಾ ಇದೀವಿ. ಈ ಕೋಟೆಗೆ ಎರಡು ಬಾಗಿಲು ಇರೋದಕ್ಕೆ ಒಂದು ಕಾರಣ ಇದೆ. ನಾವು ಈಗಿನ ಕಾಲದಲ್ಲಿ ಮನೆಗಳಿಗೆಲ್ಲ ಎರಡು ಗೇಟ್ಗಳು ಇಕ್ಕಿರ್ತೀವಿ. ಒಂದು ದೊಡ್ಡ ಗೇಟಲ್ಲಿ ಪಾರ್ಕಿಂಗ್ ಹೋಗೋದಕ್ಕೆ, ಮತ್ತೆ ಸಣ್ಣ ಗೇಟಲ್ಲಿ ನಾವು ಜನ ಓಡಾಡೋದಕ್ಕೆ ಅಂತ ಮಾಡ್ಕೊಂಡಿರ್ತೀವಿ. ಅವಾಗಿನ ಕಾಲದಲ್ಲೇ ನೀವು ನೋಡ್ತಾ ಇರ್ಬೋದು, ಈ ಕೋಟೆಗೆ ಎರಡು ಬಾಗಿಲಿದೆ. ಈ ಬಾಗಿಲಲ್ಲಿ ಜನಗಳು ಮತ್ತೆ ಸೈನಿಕರು ಎಲ್ಲ ಓಡಾಡೋದಕ್ಕೆ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ಈ ಒಂದು ದೊಡ್ಡ ಗೇಟಲ್ಲಿ ಏನು ಯಾಕೆ ಮಾಡಿದಾರಪ್ಪ ಅಂದ್ರೆ, ಒಂದು ಆನೆಗಳಾಗ್ಬೋದು, ಒಂಟೆಗಳಾಗ್ಬೋದು, ಕುದುರೆಗಳಾಗ್ಬೋದು, ಈ ತರ ಒಂದು ದೊಡ್ಡ ದೊಡ್ಡ ಪ್ರಾಣಿಗಳು ಮತ್ತೆ ಆ ಸೈನ್ಯದ ಒಂದು ಇದನ್ನ ಓಡಾಡೋದಕ್ಕೆ ಅಂತ ಮಾಡಿದ್ದಾರೆ ಸ್ನೇಹಿತರೆ. ಇದು ಅವಾಗಿನ ಕಾಲದಲ್ಲೇ ಒಂದು ಟೆಕ್ನಾಲಜಿ ಕಂಡು. ಈ ಒಂದು ಕೋಟೆ ಬಾಗಿಲಿಗೆ ಪೆನಕೊಂಡ ಅಂತ ಹೆಸರು ಕೂಡ ಇದೆ. ಇದರಲ್ಲಿ ಎರಡು ಮಹಡಿ ಕೂಡ ಇದೆ. ಬನ್ನಿ ಹೋಗೋಣ.
ಇದು ಮೊದಲನೇ ಮಾಡಿ. ಇದು ನನ್ನ ಅನಿಸಿಕೆ ಪ್ರಕಾರ ಯಾರಾದರೂ ಹೊರಗಡೆಯಿಂದ ಬರುವಂಥ ಸೈನಿಕರು ಬೇರೆ ಸೈನ್ಯವನ್ನ ಕಂಡುಹಿಡಿಯೋಕ್ಕೆ ಅಂತ ಮಾಡಿದ್ರು ಅಂತ ಅನ್ಸುತ್ತೆ. ಯಾಕಂದ್ರೆ ಇಲ್ಲಿಂದ ನಿಂತ್ಕೊಂಡು ಒಂದು ಸೂಚನೆಯನ್ನ ಕೊಡ್ಬೋದಲ್ಲ ಒಳಗಡೆ. ಹಾಗಾಗಿ ನೋಡಿ, ಜಯಮಂಗಲ ನದಿ ಕೂಡ ಅಲ್ಲೇ ಇದೆ. ಸ್ನೇಹಿತರೆ, ನಾವಿಷ್ಟೊತ್ತು ಒಂದು devarayanadurga ಕೋಟೆ ಎಲ್ಲ ಸುತ್ತಾಡ್ಕೊಂಬಂದು ಈ ಕೋಟೆಯನ್ನ ಮೈಸೂರು ಒಡೆತನದ ಚಿಕ್ಕ ದೇವರಾಜ ಒಡೆಯರು 1696ರಲ್ಲಿ ಕಟ್ಟಿಸ್ತಾರೆ. ಚಿಕ್ಕ ದೇವರಾಜ ಒಡೆಯರು ಸ್ಥಾಪನೆ ಮಾಡಿದ ನಂತರ ಇದನ್ನ ಟಿಪ್ಪು ಸುಲ್ತಾನ್ ಮತ್ತೆ ತಂದೆ ಮಗ ಇಬ್ರು ಸೇರ್ಕೊಂಡು ಈ ಕೋಟೆನ ವಶಪಡಿಸ್ಕೊಂತಾರೆ. ಈ ಒಂದು ಜಾಗನ ಮೈಸೂರು ಒಡೆಯರಿಂದ ಟಿಪ್ಪು ಸುಲ್ತಾನ್ ಮತ್ತೆ ಅವರ ಮಗ ಈ ಕೋಟೆಯನ್ನ ಕಿತ್ಕೊಂಡ್ರು. ಆದ್ರೆ ಇದರ ಮೇಲೆ ಮರಾಠರು ಮತ್ತೆ ಬ್ರಿಟಿಷರಿಗೂ ಕೂಡ ಈ ಒಂದು ಕಣ್ಣು ಬೀಳುತ್ತೆ. ನಾವೀಗೇನು ಇಲ್ಲಿ ಕೂತ್ಕೊಂಡು ನಾವು ಹೇಳ್ತಾ ಇದೀವೋ ಇದೇ ಜಾಗದಲ್ಲಿ ಒಂದು ಯುದ್ಧ ಕೂಡ ನಡೆದಿತ್ತು. ಸ್ನೇಹಿತರೆ, ನಾವಿಷ್ಟೊತ್ತು ತಿಳ್ಕೊಂಡಿದ್ದು ಜಯಮಂಗಲ ನದಿ ಮತ್ತೆ ದೇವರಾಯನದುರ್ಗದ ಕೋಟೆ ಬಗ್ಗೆ ಮಾತ್ರ. ನನಗೆ ಗೊತ್ತಿರುವಷ್ಟು ಒಂದು ವಿಷಯನ ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ಇಷ್ಟಲ್ದಲ್ಲೇ ಇನ್ನೂ ಇದೆ ಭೋಗನರಸಿಂಹ ದೇವಸ್ಥಾನದ ಬಗ್ಗೆ ಮತ್ತೆ ನಾಮದ ಚಿಲ್ಮೆ ಬಗ್ಗೆ ಇನ್ನೂ ಸಾಕಷ್ಟು ವಿಷಯಗಳು ಈ ಒಂದು ಊರಿನ ಬಗ್ಗೆ ಇದೆ, ದೇವರಾಯನದುರ್ಗದ ಬಗ್ಗೆ. ಇದನ್ನ ಮುಂದಿನ ವಿಡಿಯೋದಲ್ಲಿ ಒಂದೊಂದಾಗಿ ನಿಮ್ಮ ಹತ್ರ ಹಂಚ್ಕೊತೀನಿ. ಇಷ್ಟೊತ್ತು ಈ ವಿಡಿಯೋನ ಸಮಯ ಕೊಟ್ಟು ನೋಡಿದ್ದಕ್ಕೆ ತುಂಬ thank you. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ಬಡವ್ರ ಮಕ್ಕಳನ್ನ ಆದಷ್ಟು ಬೆಳೆಸಿ.